Hi friends, Pavithra Daily vlogsಗೆ ಸ್ವಾಗತ. ಇವತ್ತು ನಾನು ಮಾರ್ಕೆಟ್ಗೆ ಹೋಗಿದ್ದೆ ಕೆಲವೊಂದು ಟೈಲರಿಂಗ್ ಮೆಟೀರಿಯಲ್ಸ್ ಐಟಮ್ಸ್ನ ತರೋದಕ್ಕೆ. ಅದರಲ್ಲಿ ಬೇರೆ ಎಲ್ಲ ಇದೆ ನನ್ನ ಹತ್ರ. ಸೊ ಇದು ಕೆಲವೊಂದೆಲ್ಲ ಖಾಲಿಯಾಗಿತ್ತು ಮತ್ತು ಕೆಲವೊಂದೆಲ್ಲ ಬೇಕಿತ್ತು ನನಗೆ, ಅದಕ್ಕೆ ತೊಗೊಂಬರಕ್ಕೆ ಹೋಗಿದ್ದೆ. ಇದು ಬಂದು ಪರ್ಸ್ಗಳು ಸ್ಟಿಚ್ ಮಾಡ್ತಾಯಿದ್ದೀನಲ್ಲ, ಸೊ ಅದಕ್ಕೆ ಬಟನ್ ಮಿಷನ್ ಥರ ಇದು. ಸೊ ಇದನ್ನು ನಾನು ಆನ್ಲೈನಲ್ಲಿ ಚೆಕ್ ಮಾಡಿದೆ. ಅಮೆಜಾನ್ನಲ್ಲಿ ಬಂದು 398 ಇತ್ತು, ಮತ್ತು ಫ್ಲಿಪ್ಕಾರ್ಟಲ್ಲಿ ಬಂದು 299 ಇದೆ. ಸೊ ನಾನು ಅದಕ್ಕೆ ಮಾರ್ಕೆಟಲ್ಲಿ ಒಂದ್ಸಲ ಚೆಕ್ ಮಾಡೋಣ ಅಂತ ಹೋದೆ. ಸೊ ಇದು ನನಗೆ 140ಗೆ ಸಿಕ್ತು. ಅದರಲ್ಲಿ ಅರೌಂಡ್ 150ಯಷ್ಟು ಬಟನ್ಸ್ ಇದೆ. ಇದು ಬಂದು ಸಪ್ರೇಟ್ ಬಟನ್ಸ್ ತೊಗೊಂಡೆ, ಇದಕ್ಕೂ 140 ಕೊಟ್ಟಿದ್ದೀನಿ. ನೆಕ್ಸ್ಟ್ ಇದು ಬಂದು ಪ್ರೆಸ್ ಬಟನ್ನು, ಕ್ವಾಲಿಟಿ ಚೆನ್ನಾಗಿರೋದು ತೊಗೊಬಂದೆ. ಯಾವಾಗಲೂ ನಾನು ಒಂದು ಹೋಲ್ಸೇಲಾಗೆ ತಂದಿಟ್ಕೊಂಡ್ಬಿಡ್ತೀನಿ, ಒಂದೊಂದೇ ಶೀಟ್ ತೊಗೊಬರಲ್ಲ, ಅಂಗಡಿಗೆ ಬೇಕಾಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದು ಪ್ಯಾಕೆಟಲ್ಲಿ 10 ಇರುತ್ತೆ. ಇದಕ್ಕೆ ನಾನು 60 ರುಪಿ ಕೊಟ್ಟೆ. ಬಟ್ ಸಿಂಗಲಿಗೆ ಆಚೆ ಕಡೆ ಎಷ್ಟು ತೊಗೋತಾರೆ ಅನ್ನೋದು ಗೊತ್ತಿಲ್ಲ ನನಗೆ ಸರಿಯಾಗಿ. ಮಾರ್ಕಿಂಗ್ ವೀಲು ಇದು ಬಂದು 20 ಕೊಟ್ಟು ತೊಗೊಂಡಿದ್ದೆ ಆವಾಗ, ಅದು ಹಾಳಾಗಿದೆ ಅಂತ ಹೇಳಿ ಮತ್ತೆ ತೊಗೊಬಂದೆ. ಸೊ ಒಂದು ಬಾಕ್ಸ್ ಬಂದು 160 ಇತ್ತು, ಒಂದು ಬಾಕ್ಸಲ್ಲಿ 12. ಸೊ ಅಲ್ಲೇ ಪರ್ಚೇಸ್ ಮಾಡ್ಕೊಂಡು ತೊಗೊಬಂದೆ. ಇದು ಬಂದು ಬ್ಲೌಸ್ಗೆ ಹುಕ್ಸ್ ಬಟನ್ ಹಾಕ್ತೀವಲ್ಲ ಅದಿದು ಹುಕ್ಸು. ಇದು ಬಂದು ಒಳಗಡೆ 16 ಪೀಸ್ ಇದೆ ಟೋಟಲ್ಲು. ನಾನು ಇದಕ್ಕೆ 80 ರುಪಿ ಕೊಟ್ಟಿದ್ದೀನಿ. ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.